ಗಾಳಿಯೋ ಸುಮಗಳ ಪರಿಮಳ ತರುತ್ತಿದೆ ಬೀಸುತ್ತ, ಪಯಣಕ್ಕೆ ಹುರುಪನು ಕೊಡೋ ಹೊಸತನವನು ತುಂಬುತ್ತಾ. ಗಾಳಿಯೋ ಸುಮಗಳ ಪರಿಮಳ ತರುತ್ತಿದೆ ಬೀಸುತ್ತ, ಪಯಣಕ್ಕೆ ಹುರುಪನು ಕೊಡೋ ಹೊಸತನವನು ತುಂಬುತ್ತಾ. ಸಂತೋಷ ಮನಕ್ಕೆ ತಂದಿದೆ, ಉಲ್ಲಾಸ ಬದುಕು ಕಂಡಿದೆ. ಈ ಹಾದಿ ಸುಂದರ, ಈ ನೋಟ ಸುಂದರ, ಓಹೋ ಈ ನಮ್ಮ ನಾಡೆ ಚಂದವು, ಈ ನಮ್ಮ ನುಡಿಯು ಚಂದವು, ಈ ನಮ್ಮ ನಾಡೆ ಚಂದವು, ಈ ನಮ್ಮ ನುಡಿಯು ಚಂದವು. ಗಿರಿಗಿರಿಯಲಿ ಬಳು ಬಳುಕುತ ಹರಿಯುವ ನದಿ ಚೆನ್ನ, ಹಸು ಹಸುರಿನ ಲತೆ ಲತೆಯಲಿ ಅರಳಿದ ಸುಮ ಚೆನ್ನ, ಗಿಡ ಮರದಲ್ಲಿ ಹರಣಿಗಳ ಚಿಲಿಪಿಲಿ ದನಿ ಚೆನ್ನ. ಓ ಓ.